ಸುದ್ದಗುಂಟೆಪಾಳ್ಯ ವಾರ್ಡ್ನಲ್ಲಿ ಭಾರತಿ ಲೇಔಟ್ ಅಂತ ಬರುತ್ತೆ. ಅಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ 17ನೇ ವರ್ಷದ ವಾರ್ಷಿಕೋತ್ಸವನ ನಡೆಸ್ಕೊಬರ್ತಿದ್ವಿ. ಈ ಪ್ರತಿ ವರ್ಷದಂತೆಯೇ ಮುಂದಿನ ದಿವಸ ಒಂದು ಸಾಯಂಕಾಲ ಭರತನಾಟ್ಯ ಇರುತ್ತೆ ಮಕ್ಕಳದು, ಕಲಾವಿದರದ್ದು. ಮತ್ತು ಅದ್ರ ಜೊತೆಗೆ ಮಾರನೇ ದಿವಸ ಹೋಮ ಹವನಗಳಿರುತ್ತೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ. 15,000 ಜನ ಪಾಲ್ಗೊಳ್ತಾರೆ. ಅದೇ ರೀತಿ ಸಾಯಂಕಾಲ ದೀಪೋತ್ಸವ ಇರುತ್ತೆ, ಪಲ್ಲಕ್ಕಿಗಳಿರುತ್ತೆ. ಪಲ್ಲಕ್ಕಿ ಜೊತೆಯಲ್ಲಿ 3,000 ಮಹಿಳೆಯರು ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಅದು 7 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆವರೆಗೂ ದೀಪೋತ್ಸವದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಇರುತ್ತೆ. ಪಲ್ಲಕ್ಕಿ ಜೊತೆಗೆ 3,000 ಮಹಿಳೆಯರು ದೀಪೋತ್ಸವ ಜೊತೆಗೆ. ಈ ಒಂದು ಕಾರ್ಯಕ್ರಮಕ್ಕೆ ಕಲಾವಿದ ತಂಡಗಳು ಭಾಗವಹಿಸ್ತವೆ. ಕರ್ನಾಟಕದಿಂದ, ಕೇರಳದಿಂದ, ತಮಿಳುನಾಡಿಂದ, ಆಂಧ್ರದಿಂದ. ಕೇರಳ ಚಂಡಿಮೇಳ ಮತ್ತು ನಾದಸ್ವರ, ವೀರಗಾಸೆ, ಡೊಳ್ಳು ಕುಣಿತ, ಪೂಜಾ ಕುಣಿತ ಮತ್ತು ಕಾವಡಿ, ಈ ರೀತಿ ಅನೇಕ 10 ತಂಡಗಳು ಪಾಲ್ಗೊಳ್ತಾರೆ. ಆ 10 ತಂಡಗಳ ಜೊತೆಗೆ ನಮ್ಮ ನಾಯಕರಾದಂಥ ಸಾರಿಗೆ ಮತ್ತು ಮುಜರಾಯಿತಿ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿ ಅವರ ಸುಪುತ್ರಿ, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಶ್ರೀಮತಿ ಸೌಮ್ಯರೆಡ್ಡಿ ಅವರು ಆಗಮಿಸ್ತಾರೆ. ಅದೇ ರೀತಿ ಲಯನ್ಸ್ ಕ್ಲಬ್ಬಿನ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ ಅಕ್ಕನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇಡೀ ಸುದ್ದಗುಂಟೆಪಾಳ್ಯ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಮತ್ತು ಸುತ್ತಮುತ್ತಲಿನ ಊರಿನವರು ಸಮೇತ ಬಂದು ಆ ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡ್ಕೊಳ್ತಾರೆ. ಆ ದಿನಾಂಕ ಬಂದು ಡಿಸೆಂಬರು 7ನೇ ತಾರೀಕು. ಬೆಳಗ್ಗೆಯಿಂದನೇ ಪೂಜಾ ಮತ್ತು ಅನ್ನ ಸಂತರ್ಪಣೆ ಇರುತ್ತೆ. ಸಾಯಂಕಾಲ ಪಲ್ಲಕ್ಕಿಗಳ ಜೊತೆ ದೀಪೋತ್ಸವ, ಮಹಿಳೆಯರು ಮೆರವಣಿಗೆ ಇರುತ್ತೆ. ಎಲ್ಲರೂ ತಾವೆಲ್ಲ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಆಗಬೇಕು ಅಂತೇಳಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ಜಿ ಮಂಜುನಾಥ್ ಅಂದ್ಬಿಟ್ಟು ಸುದ್ದಗುಂಟೆಪಾಳ್ಯ ವಾರ್ಡಿನ ಕಾರ್ಪೊರೇಟ್ರು, ಮಾರುಕಟ್ಟೆ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿದ್ದೆ. ಸೊ ಆ ಭಾಗದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿ ಆ ಭಾಗದ ಜನತೆಗೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗಲಿ, ಆ ಸ್ಕಂದ ಷಷ್ಠಿ ಎಂದು ಅಂದ್ಬಿಟ್ಟು ಆ ಸುಬ್ರಹ್ಮಣ್ಯಲ್ಲಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ.